Wish you happy birthday to D K Shivakumar sir.
ನಿನಗೆ ಬೇಕಾ? ಹಾಂ, ತಗೋ.
ಇವತ್ತು ಹದಿನೈದನೇ ತಾರೀಕು ಡಿ ಕೆ ಸಾಹೇಬರು ಬಂದು ಬರ್ತಡೇ. ಅವ್ರು ಬಂದು ವೈಯಕ್ತಿಕವಾಗಿ ಮತ್ತು ಸೋಷಿಯಲ್ ಮೀಡಿಯಾಲೆಲ್ಲ ನನ್ನ ಬರ್ತಡೇನ ಸೆಲೆಬ್ರೇಟ್ ಮಾಡಬೇಡಿ, ಯಾಕೆಂದರೆ ಯೋಧ ಯೋಧರೆಲ್ಲ ಸತ್ತೋಗವ್ರೆ, ಆ ದುಃಖದಲ್ಲಿದ್ದಾರೆ ಅವರು, ಯೋಧರ ಸತ್ತಿರೋ ದುಃಖದಲ್ಲಿದ್ದಾರೆ, ಅದಕ್ಕೋಸ್ಕರ ಯಾರೂ ನನ್ನ ಬರ್ತಡೇ ಸೆಲೆಬ್ರೇಟ್ ಮಾಡಬೇಡಿ ಅಂತ ಸೋಷಿಯಲ್ ಮೀಡಿಯಲ್ಲಿ ಹಾಕಿದ್ದಾರೆ. ಆದರೂ ಅವರ ಬರ್ತಡೇನ ನಾವು ಸೆಲೆಬ್ರೇಟ್ ಅನ್ನೋಕ್ಕಿಂತ ಒಂದು ಪ್ರಾಣಿನ ದತ್ತು ತೊಗೊಂಡು ಯಾವ ಥರ ಸೆಲೆಬ್ರೇಟ್ ಮಾಡಬೇಕು ಅಂತ ಅಂದ್ಬಿಟ್ಟು ನಮ್ಮ ಮಂಜುನಾಥ್ ಗೌಡರು, ಸ್ಟೇಟ್ ಅಧ್ಯಕ್ಷರಾದ ಮಂಜುನಾಥ್ ಗೌಡರ ಆದೇಶ ಮೇರೆಗೆ ಇವತ್ತು ಯೂತ್ ಕಾಂಗ್ರೆಸ್ ವತಿಯಿಂದ ಆಫ್ರಿಕನ್ ಲಯನ್ನ ದತ್ತು ತೊಗೊಂಡಿದ್ವಿ. ಇವತ್ತು ನಾವೇನು ಮಾಡ್ತಾಯಿದ್ದೀವೋ, ಇವಾಗ ಏನು ನಾವೇನು ದತ್ತು ತೊಗೊಂಡಿವಿ ಆರು ತಿಂಗಳಿಗೆ, ಅದ್ರ ಮೇಲೆ ಒಂದು ವರ್ಷ ಹಂಡ್ರೆಡ್ ಪರ್ಸೆಂಟ್ ನಾವು ಕಂಟಿನ್ಯೂ ಮಾಡೇ ಮಾಡ್ತೀವಿ. ನನ್ನ ಇದರಲ್ಲಿ ಕಂಟಿನ್ಯೂಸ್ ಆಗಿ ನಾವು ಒಂದು ಐದು ವರ್ಷ ತೊಗೋಬೇಕು ಅನ್ನೋ ಇಚ್ಛೆ ಇದೆ. ನನ್ನಂಥ ದೇವರು ಇಚ್ಛೆ, ದೇವರು ನನ್ನ ವರ ಕೊಟ್ಟಿರೋದ್ರಿಂದ ನಾನು ಮಾಡೇ ಮಾಡ್ತೀನಿ. ಮತ್ತು ಈ ಬಾರಿ ನಾವೇನು ಒಂದು ಆಫ್ರಿಕನ್ ಲಯನ್ ತೊಗೊಂಡಿದ್ವೋ, ಮುಂದೆ ಅದನ್ನ ಎರಡು ಮಾಡಬೇಕು ಅನ್ನೋ ನಿರ್ಧಾರನ ನಿನ್ನೆ ಸಾಯಂಕಾಲ ತೊಗೊಂಡಿದ್ದೀವಿ ನಮ್ಮ ಯೂತ್ ಕಾಂಗ್ರೆಸ್ ವತಿಯಿಂದ. ಇವತ್ತೇನು ನಮ್ಮ ವೈಸ್ ಪ್ರೆಸಿಡೆಂಟ್ ಆದ ನೋಫಿಲ್ ಮತ್ತು ಅಬ್ ಮೀರ್ ಖುಸ್ರು, ಸಿಟಿ ಜನರಲ್ ಸೆಕ್ರೆಟರಿ ಆದ ಖುಸ್ರು, ಮತ್ತು ನಮ್ಮ ಇವತ್ತು Abrar Mohammed Abrar state general secretary ಅವರು ಬಂದಿದ್ದಾರೆ. ಇವತ್ತು ನಾವೇನು ಇವತ್ತು ಎಲ್ಲ ಹುಡುಗರು ಸೇರ್ಕೊಂಡು ಮಾಡ್ತಾಯಿದ್ದೀವೋ ಇದನ್ನ ಕಂಟಿನ್ಯೂ ಮಾಡ್ತೀವಿ. ನಮ್ಮ ಇವತ್ತು ಸ್ಪೆಷಲ್ ಗೆಸ್ಟಾಗಿ ನಮ್ಮ ನಾಗೇಶ್ ಕರಿಯಪ್ಪ ಅವರು ಬಂದಿದ್ದಾರೆ, ನ್ಯಾಷನಲ್ ಜನರಲ್ ಸೆಕ್ರೆಟರಿ ಆದ ನಾಗೇಶ್ ಕರಿಯಪ್ಪ ಅವ್ರಿಗೂ ನನ್ನ ಕಡೆಯಿಂದ ಧನ್ಯವಾದ ಹೇಳ್ಕೊತಾ ಇದ್ದೀನಿ. Wish you happy birthday for ನಮ್ಮ ಕೆ ಪಿ ಸಿ ಅಧ್ಯಕ್ಷರಾದ ಡಿ ಕೆ ಸಾಹೇಬ್ರಿಗೆ ನನ್ನ ಕಡೆಯಿಂದ ಹ್ಯಾಪಿ ಬರ್ತ್ಡೇ ಹೇಳ್ತಾ ಮುಗಿಸ್ಕೊತಾ ಇದ್ದೀನಿ.
ಸನ್ಮಾನ್ಯ ಕೆ ಪಿ ಸಿ ಸಿ ಅಧ್ಯಕ್ಷರು ಮತ್ತು ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳು, ಯುವಕರ ಆಶಾಕಿರಣ, ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಸಾಹೇಬರ ಅರವತ್ತ್ಮೂರನೇ ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ಅವ್ರ ಜೊತೆಗೆ ಪ್ರತಿ ವರ್ಷ ಕೂಡ ನಾವು ಅವ್ರ ಜೊತೆಗೇ ಹುಟ್ಟುಹಬ್ಬ ಅವ್ರನ್ನ ಅವರ ಕೇಕ್ ಕತ್ತರಿಸೋ ಮುಖಾಂತರ ಆಗಲಿ, ಬ್ಲಡ್ ಡೊನೇಷನ್ ಕೊಡೋದಾಗಲಿ, ಮತ್ತೊಂದು ಸಮಾಜ ಸೇವೆಗಳು ಮಾಡೋ ಮುಖಾಂತರ ಪ್ರತಿ ವರ್ಷ ಹದಿನೈದು ವರ್ಷದಿಂದ ನಾವು ಕಳೆದ ಹದಿನೈದು ವರ್ಷದಿಂದ ಒಂದಲ್ಲ ಒಂದು ರೀತಿ ಸಮಾಜ ಸೇವೆ ಮಾಡೋ ಮುಖಾಂತರ ಅವರ ಹುಟ್ಟುಹಬ್ಬನ ಆಚರಿಸ್ತಾ ಬಂದಿದ್ವಿ. ಇವತ್ತು ಈಗೇನು ನಮ್ಮ ದೇಶದಲ್ಲಿರ್ತಕ್ಕಂಥ ಪರಿಸ್ಥಿತಿ ಸರಿಯಿಲ್ಲ, ನಮ್ಮ ಯೋಧರು ಸತ್ತಿದ್ದಾರೆ, ನಮ್ಮ ಟೂರಿಸ್ಟ್ಗಳು, ನಮ್ಮ ದೇಶದ ಪ್ರಜೆ ಆತಂಕವಾದದಿಂದ ಸತ್ತಿದ್ದಾರೆ. ಹಾಗಾಗಿ ಡಿ ಕೆ ಶಿವಕುಮಾರ್ ಸಾಹೇಬರು ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಳ್ಳೋದು ಬೇಡ, ಯಾರೂ ಕೂಡ ನನ್ನ ಫ್ಲೆಕ್ಸ್ ಹಾಕೋದಾಗಲಿ, ಫೋಟೋ ಹಾಕೋದಾಗಲಿ, ಮತ್ತು ಬರ್ತಡೇ ಆಚರಣೆ ಮಾಡೋದಾಗಲಿ, ಯಾವುದೇ ಸಂಭ್ರಮಾಚರಣೆ ಬೇಡ ಅಂತೇಳಿ ಅವರು ಆದೇಶ ಮಾಡಿದ್ರಿಂದ ಇವತ್ತು ಅವರ ಹುಟ್ಟುಹಬ್ಬದ ನೆನಪಿಗಾಗಿ ಮೈಸೂರು ಝೂನಲ್ಲಿ ಇವತ್ತು ಒಂದು ಆಫ್ರಿಕನ್ ಸಿಂಹನ ಒಂದು ವರ್ಷದ ಮಟ್ಟಿಗೆ ಕರ್ನಾಟಕ ರಾಜ್ಯ ಯುವ ಕಾಂಗ್ರೆಸ್ ಸಮಿತಿ ವತಿಯಿಂದ, ಮೈಸೂರು ಯುವ ಕಾಂಗ್ರೆಸ್ ವತಿಯಿಂದ ಮತ್ತು ಕೃಷ್ಣರಾಜ ಮತ್ತು ಆ, ಯುವ ಕಾಂಗ್ರೆಸ್ ವತಿಯಿಂದ ಅದನ್ನು ದತ್ತು ಪಡೆಯೋ ಮುಖಾಂತರ ಒಂದು ವಿಶಿಷ್ಟ ರೀತಿಯಲ್ಲಿ ಆಚರಣೆ ಮಾಡಬೇಕು ಅಂತೇಳಿ ಎಲ್ಲರೂ ಆಲೋಚನೆ ಮಾಡಿ ಇವತ್ತು ದತ್ತು ಪಡಿತಕ್ಕಂಥ ಕೆಲಸ ಮಾಡಿದ್ದೀವಿ. ಹೀಗೆ ಇದು ಇನ್ನೂ ಇದು ಪ್ರತಿ ಇದೊಂದೇ ವರ್ಷಕ್ಕೆ ಸೀಮಿತವಾಗಬಾರ್ದು. ಪ್ರತಿ ವರ್ಷನೂ ಕೂಡ ಇಲ್ಲಿ ಒಂದೊಂದು ಒಂದೊಂದು ಪ್ರತಿ ವರ್ಷ ಒಂದೊಂದು ವಿದ್- ವಿವಿಧವಾದ ಪ್ರಾಣಿಗಳನ್ನು, ಪಕ್ಷಿಗಳನ್ನು ದತ್ತು ತಗೊಳ್ಳೋ ಮುಖಾಂತರ ಇದು ಮುಂದುವರಿಲಿ ಅಂತ ಹೇಳಿ ನಾನು ಆಶಿಸ್ತೀನಿ.
ಮೇ ಫಿಫ್ಟೀನ್ತ್ ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬರು K P C C president ಅವರ ಹುಟ್ಟುಹಬ್ಬ. ಅದಕ್ಕಾಗಿ ನಮ್ಮ ಕರ್ನಾಟಕ ಪ್ರದೇಶ್ ಯೂತ್ ಕಾಂಗ್ರೆಸ್ ವತಿಯಿಂದ ಮಂಜಣ್ಣ, ನಮ್ಮ state president Manjunath H S ಅವರ ನೇತೃತ್ವದಲ್ಲಿ ಮೈಸೂರು ಜೂಲಾಜಿಕಲ್ ಗಾರ್ಡನಲ್ಲಿ ಆಫ್ರಿಕನ್ ಲಯನ್ ಸಿಕ್ಸ್ ಮಂತ್ಸ್ಗೆ ಅಡಾಪ್ಟ್ ಮಾಡ್ತಾ ಇದ್ದೀವಿ. ಇನ್ನು ಸಿಕ್ಸ್ ಮಂತ್ಸ್ ಆದ ನಂತರ ಇನ್ನೊಂದು ಸಿಕ್ಸ್ ಮಂತ್ ನಾವು ಕಂಟಿನ್ಯೂ ಮಾಡ್ತೀವಿ. ಟೋಟಲಿ ಒನ್ ಇಯರ್ ನಾವು ಅಡಾಪ್ಟ್ ಮಾಡೋಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ಆದರೆ ನಮ್ಮ ಕರ್ನಾಟಕ ಕಾಂಗ್ರೆಸ್ಸಲ್ಲಿ ನಮ್ಮ ಡಿ ಕೆ ಸಾಹೇಬರು ಒಂದು ಸಿಂಹನ್ ಥರ, ಸಿಂಹನ್ಗೆ ಸಿಂಹನೇ ಅಡಾಪ್ಟ್ ಮಾಡಬೇಕಂತ, ಅದಕ್ಕೆ ನಾವು ಆಫ್ರಿಕನ್ ಲಯನ್ ಅಡಾಪ್ಟ್ ಮಾಡ್ತಾ ಇದ್ದೀವಿ ಸರ್. ನನ್ನ ಹೆಸರು Nofil Ahmed, Mysuru City Youth Congress vice president sir.